ಸೊ ನಮ್ಮ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಕತೆ ಬಗ್ಗೆ ಸರ್ ಆಲ್ರೆಡಿ ಹೇಳಿದ್ರು. ಸೊ ಎಲ್ಲರಿಗೂ ನಾವು ಲವ್ you ಮುದ್ದು ಅಥವಾ ಒಂದು ಲವ್ ಸ್ಟೋರಿ ಅಂತ ಹೇಳಿದಾಗ ಎಲ್ರಿಗೂ ಅನ್ಸುತ್ತೆ, ಓಕೆ, ಲವ್ ಸ್ಟೋರಿನೇ ಅಲ್ವಾ, ಎಲ್ಲ ತುಂಬ ತುಂಬ ಅಂದ್ರೆ ತುಂಬ ಲವ್ ಸ್ಟೋರಿಗಳು ಬಂದಿದ್ದಾವೆ. ಸೊ ಏನ್ ಡಿಫ್ರೆನ್ಸ್, ಏನ್ ಸ್ಪೆಷಲ್ ಇರ್ಬೋದು ಅಂತ ಹೇಳಿದಾಗ ನನಗೆ ನನಗೆ ಅನ್ಸೋದು, ನಮ್ಮ ಸಿನಿಮಾ ಮಾಡ್ಬೇಕಾದ್ರೆ, ಅವ್ರ ಸಿನಿಮಾ ಕತೆ ಕೇಳಿದಾಗ, ಅವ್ರ ಸಿನಿಮಾ ನೋಡಿದಾಗ್ಲೂ ಅನ್ಸೋದು, ಆ, ನಮ್ದು ಬಂದು ಅಂದ್ರೆ ಪ್ರೀತಿ ಹೇಗಾಗುತ್ತೆ, ಪ್ರೀತಿ ಹೇಗೆ ಹುಟ್ಟುತ್ತೆ ಒಬ್ರನ್ನೊಬ್ರು ನೋಡಿದ ತಕ್ಷಣ, ಆ ಆ ಥರದ ಕತೆ ಅಲ್ಲ. ಪ್ರೀತಿ ಆದ್ಮೇಲೆ ಹೇಗೆ ಉಳಿಸ್ಕೊಬೇಕು ಅನ್ನೋ ಕತೆ. ಆಕ್ಚುಲಿ ನಮ್ದು ಕತೆ ಸ್ಟಾರ್ಟ್ ಆಗೋದೇನೆ, ಮೇ ಬಿ ನಮ್ಮ ಸಿಚುವೇಶನ್ಸ್ ಅಲ್ಲಿ ನಾವು ಪ್ರೀತಿ ಹೇಗೆ ಸ್ಟಾರ್ಟ್ ಆಯ್ತು ಆ, ಆ ಇಬ್ರು ಆರ್ಟಿಸ್ಟ್ ಮಧ್ಯೆ ಅನ್ನೋದು ಇಲ್ವೇ ಇಲ್ಲ. ಸೊ ಪ್ರೀತಿ ಸ್ಟಾರ್ಟ್ ಆದ್ಮೇಲೆ ಪ್ರೀತಿ ಹೇಗೆ ಉಳಿಸ್ಕೊಬೇಕು ಅನ್ನೋದು ನನ್ ನಮ್ಮ ಕಥೆ. ಸೊ ನನಗನ್ಸುತ್ತೆ ಎಲ್ಲೋ ಒಂದ್ ಕಡೆ ನಮ್ಮ ಸಿನಿಮಾ ಸ್ಪೆಷಾಲಿಟಿ ಅಂದ್ರೆ ಅದೇ ಅಂತ. ಅಂದ್ರೆ ಪ್ರೀತಿ ಹೀಗೂ ಮಾಡ್ಬೋದಾ ಅಂತ ಅನ್ಸುತ್ತೆ, ಬಟ್ ಪ್ರೀತಿ ಮಾಡಿದ್ರೆ ಹೀಗೆ ಮಾಡ್ಬೇಕು ಅಂತ ತೋರಿಸ್ಕೊಡೋ ಅಂತ ಒಂದ್ ಕತೆ.